ಎಲ್ರಿಗೂ ನಮಸ್ಕಾರ, ನಾನು James. Welcome back to another blog. ನಿಮ್ಗೆ hallikar ತಳಿಯ ಒಂದು ವಿಶೇಷ ಬಿತ್ತನೆ ಹೋರಿ ತೋರ್ಸೋಣ ಅಂತ ಕರ್ಕೊಬಂದಿದ್ದೀನಿ. ನಾನು ನಿಮ್ಗೆ ಕರ್ಕೊಬಂದಿರೋ ಜಾಗ ಬಂದು ಅಣ್ಣ ಯಾವ ಊರಣ್ಣ ಇದು?
ಕಾಳೆಯಿನ ಪಳ್ಯ, ಹೋರಿ ಭದ್ರಣ್ಣ ಅಂತ ನಮ್ಮ ಹೆಸರು.
ಕಾಳೆಯಿನ ಪಾಳ್ಯ ಅಂತ. ಬನ್ನಿ, ಕಾಳೆಯಿನ ಪಾಳ್ಯ ಹೋರಿ ಭದ್ರಣ್ಣ ಅಂತ. ಬನ್ನಿ ಅವ್ರನ್ನ ಮಾತಾಡಿಸಿ ಅವ್ರ ಬಗ್ಗೆ ತಿಳ್ಕೊಳ್ಳೋಣ, ಅವ್ರ ಹೋರಿ ಯಾವಾಗಿಂದ ಕಟ್ತಾವ್ರೆ ಏನು ಅಂತ ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್, ನಮ್ಮ ಹೆಸರು ಭದ್ರಯ್ಯ ಅಂತ.
ಅಣ್ಣ ನಿಮ್ಮ ಹೆಸರು ಅಣ್ಣ? ಅಣ್ಣ ಏನಂತ ಫೇಮಸ್ ಅಣ್ಣ ನೀವು ಸುತ್ತ ಇಲ್ಲ?
ನಾವು ಈ ಹೋರಿಲೇ ಫೇಮಸ್, ಹೋರಿ ಭದ್ರಯ್ಯ ಅಂತ ಫೇಮಸ್.
ಹೋರಿ ಭದ್ರಯ್ಯ ಅಂತ ಅಣ್ಣ.
ಹ್ಞೂ, ಕಾಳೆಯಿನ ಪಳ್ಯ,
ಅಣ್ಣ ಇದು ಯಾವ ಊರಣ್ಣ? ಕಾಳೆಯಿನ ಪಾಳ್ಯ ಯಾವ ಯಾವ ತಾಲೂಕು ಯಾವ ಜಿಲ್ಲೆ
ಈ ತ್ಯಾವರೆಕೆರೆ ಹೋಬಳಿ, ಯಸನ್ಪುರ ಕ್ಷೇತ್ರ, ಅಜ್ನಳ್ಳಿ ದಾಖಲೆ.
ಅಣ್ಣ? ಹದಿನೇಳು ದಾಖಲೆ ಅಣ್ಣ.
ಹ್ಞೂ
ಅಣ್ಣ ಈ ಹೋರಿ ಬಗ್ಗೆ ತಿಳಿಸ್ಕೊಡ್ರಿ ಅಣ್ಣ.
ಹಾಂ, ಈ ಹೋರಿ ಮೊನ್ನೆ ತಂದು ಇವತ್ತಿಗೆ ನಾವು ಮೂರು ದಿನ ಆಯಿತು.
ಅಣ್ಣ ಮೂರು ದಿವಸ ಆಯ್ತು ಅಣ್ಣ.
ಹ್ಞೂ, ಇದು ಅಲ್ಲಿ ಇದರಲ್ಲಿ ತಮಿಳ್ನಾಡಿಂದ ಆಚೆ ಧರ್ಮಾಪುರಿ, ಧರ್ಮಾಪುರಿಯಿಂದ ಆಚೆ ಇಪ್ಪತ್ತೈದು ಕಿಲೋಮೀಟ್ರು
ಅಣ್ಣ ತ ಧರ್ಮ ತಮಿಳ್ನಾಡು ಬಾರ್ಡ್ರಿಂದ ಒಳಿಕೆ ಒಳಿಕೆ ಅಣ್ಣ.
ಬಾರ್ಡ್ರಿಂದ ಆಚೆಗೆ ಒಳಿಕೆ ಒಳಿಕೆ.
ಅಣ್ಣ ಇದೇ ಹೋರಿ ತರಬೇಕು ಅಂತ ಹೆಂಗಣ್ಣ ತಂದಿದ್ದು ಅಲ್ಲಿಂದ?
ಇದೇ ಹೋರಿ ನಾವು ಅಲ್ಲಿ ಅವ್ರು ಕೊಡಿಸಿದ್ದು ಇಲ್ಲಿ ವರ್ಷದಲ್ಲಿ ಕರೆಕ್ಟಾಗಿ.
ಅಣ್ಣ ಎಲ್ಲಿಂದ ಇಲ್ಲಿ ಎಲ್ಲಿಂದ ಅಣ್ಣ ಎಲ್ಲಿ ಹುಟ್ಟಿದ್ದು ಅಣ್ಣ?
ಇದು ಜುಟ್ನಳ್ಳಿ ಜಯರಾಮಣ್ಣವ್ರ ಮನೆ, ಮಾಗಡಿ ಹತ್ರ ಜಯರಾಮಣ್ಣವ್ರ ಮನೆಯಲ್ಲಿ ಕರುಗಳು ಒಂದು ಜೊತೆ ಕೊಡಿಸಿದ್ದೆ ಅವ್ರಿಗೆ, ನಮ್ಮ ಫ್ರೆಂಡ್ಗೆ.
ಮಾಗಡಿ ಹತ್ರ ಅಣ್ಣ.
ಇಷ್ಟಿದ್ದ ಕರ ಅವಾಗ ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಅವಾಗೇನೆ.
ಅವಾಗೇನೆ ಅಣ್ಣ.
ಆವಾಗ ಈ ಕರ ಅವ್ರು ಕೊಡಿಸ್ಬೇಕಾದ್ರೆ ಈ ಹೋರಿ ನಮಗೆ ಕೊಡಬೇಕು ಅಂತೇಳಿ ಒಂದು ವರ್ಷದಿಂದ ಹೇಳ್ಕೊಂಡು ಬಿಟ್ಕೊಂಡಿದ್ದು.
ಅಣ್ಣ
ಒಂದು ಹೋರಿ ಕೊಟ್ಬಿಟ್ರು ಮೊನ್ನೆ ಅವರು ಇದ್ರ ಜೊತೆದ ಇದ್ರ ಜೊತೆ ಕೊಟ್ಮೇಲೆ ಇವಾಗ ಇದು ಒಂಟಿ ಬಿದ್ದೈತಲ್ಲ, ಭದ್ರಣ್ಣ ಕೊಟ್ಬಿಡ್ತೀವಿ ಹಾಕೊಂಡು ಹೋಗ್ಬಿಡು ಅಂದರು.
ಅಣ್ಣ ಇದ್ರ ಜೊತೆದು ಅಣ್ಣ ಹಾಂ ಅಣ್ಣ.
ಆವಾಗ ನಮ್ಮದು ಹೋರಿ ಮೊನ್ನೆ ಮಾರ್ತು, ಅದು ಕೊಟ್ಮೇಲೆ ಇದನ್ನ ಹಾಕೊಂಬಂದು.
ಅಣ್ಣ ಅಣ್ಣ ಇದ್ರ ರೇಕು ಗೀಕು ಎಲ್ಲ ಸ್ವಲ್ಪ ತಿಳಿಸ್ಕೊಡ್ರಿ ಅಣ್ಣ ನಮಗೆ.
ಅಣ್ಣ ರೇಕು, ಕೊಳ್ಳು, ಮಕ, ಆಮೇಲೆ ಜಂಪು, ಹಾಸು ಬೀಸು ಓವರಾಗಿ ಬೆಳೀತದೆ ಹೋರಿ.
ಅಣ್ಣ ಅಣ್ಣ
ಹಾಂ ಹಾಂ, ಈ ನನ್ನಿಂದ ಮಾಡಿದ್ದೀವಿ.
ಅಣ್ಣ ಅಣ್ಣ ಬಿತ್ತನೆ ಸ್ಟಾರ್ಟ್ ಮಾಡಿದ್ದೀರಣ್ಣ ಇದರಲ್ಲಿ? ಅಣ್ಣ ಇದು ಎಷ್ಟು ವಯಸ್ಸಿಂದ ಅಣ್ಣ ಬಿತ್ತನೆ ಸ್ಟಾರ್ಟ್ ಮಾಡೋದು ಕರಗಳು ಹಸಗಳು?
ಈ ಎರಡು ವರ್ಷ ಎರಡು ಕಾಲು ವರ್ಷ ಆಗಬೇಕು.
ಎರಡು ಕಾಲು ವರ್ಷ
ಹಾಂ, ಈಗ ಎರಡು ವರ್ಷ ತುಂಬಿಟ್ಟದಕ್ಕೆ
ಅಣ್ಣ. ತಿಂಡಿ ಎಲ್ಲ ಅಣ್ಣ ಅವ್ರೇನು ಕೊಡ್ತಾ ಇದ್ರಂತೆ ಅಣ್ಣ?
ಅಣ್ಣ. ಅವ್ರೇನು ಅಲ್ಲಿ ಅದಕ್ಕೆ ವಾತಾವರಣನೇ ಸೆಟ್ ಆಗಿರಲ್ಲ, ನಮ್ಮ ಫುಡ್ಡು ಸರಿ ಇಲ್ಲ, ಅದ್ ಕಡೆದು ಹುಲ್ಲೇ ಫುಡ್ ಸರಿ ಇಲ್ಲ ಆಯಿತಾ.
ಅಣ್ಣ ಅಣ್ಣ
ಈಗ ನಮ್ಮ ಹತ್ರಕ್ಕೆ ಬಂದಮೇಲೆ ನಾವು ಉಳ್ಳಿ, ರವೆ, ಹಾಲು ಇದೆಲ್ಲ ಕೊಡ್ತಾಯಿದ್ದೀವಿ.
ಅಣ್ಣ ಅಣ್ಣ
ಒಣಹುಲ್ಲು ಅವ್ರು ಬರೇ ನೆಲ್ಸತ್ತೆ, ಬರೇ ಉಳ್ಳಿ ಹೊಟ್ಟೆ ಸಾಕಲ್ಲ ಅವ್ನಿಗೆ ಸಾಕೋನೇನೆ, ಫುಡ್ ಸರಿ ಇಲ್ಲ ಅವಕ್ಕೆ.
ಅಣ್ಣ ಆ ಕಡೆ ಅಣ್ಣ ಆ ಕಡೆ ಚೆನ್ನಾಗಿ ಸಾಕಲ್ಲ ಅಣ್ಣ, ಫುಡ್ ಸರಿಲ್ಲ ಆ ಕಡೆ.
ಹ್ಞೂ
ನಮ್ಮ hallikar ಅಣ್ಣ ಅಲ್ಲಿ ಚೆನ್ನಾಗಿ ಬೆಳಿತಾವಣ್ಣ, ಬೇರೆ ತಮಿಳ್ನಾಡು ಆಂಧ್ರದ ಹೋಯ್ತಾವಲ್ಲ, ಆದರೆ ಇಲ್ಲಿ ವಾತಾವರಣ ಚೆನ್ನಾಗೈತೆ ಅಣ್ಣ.
ಹಾಂ, ಬೆಳೀತವೆ. ಹ್ಞೂ, ಚೆನ್ನಾಗದೆ. ಈಗ ಇಲ್ಲೇ ವಾತಾವರಣಕ್ಕೆ ಚೆನ್ನಾಗಿ ಬರ್ತದೆ ಇನ್ನು.
ಹಾಂ ನೀವು ಎಷ್ಟು ವಯಸ್ಸಿಂದ ಸಾಕ್ತಾ ಇದ್ದೀರಣ್ಣ ಹೋರಿಗಳು ಕಟ್ತಾ ಇದ್ದೀರಣ್ಣ ನೀವು?
ನಾವು ಈಗ ಹೋರಿ ಕಟ್ಟಿ ಇಪ್ಪತ್ತೈದು ವರ್ಷ ಆಯ್ತು ಮಗ.
ಅಣ್ಣ ನೀವು ಕಟ್ತಾಗ ಅಣ್ಣ ಸ್ಟಾರ್ಟಿಂಗು ಏನು ಬಿಡಿರ ಅಣ್ಣ ಬಿತ್ತನೆ ಬಿಡ್ಬೇಕಾರೆ?
ಬರೇ ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ ಅಣ್ಣ.
ಹ್ಞೂ, ಐನೂರು ರೂಪಾಯಿ ಮಾಡಿದ್ದೀವಿ.
ಇವಾಗ ಅಣ್ಣ ಐನೂರು ರೂಪಾಯಿ ಅಣ್ಣ.
ಅಲ್ಲಿಗೂ ಲಾಸೆ ಈಗ, ಐನೂರು ರೂಪಾಯಿ ಬಿಟ್ಟರು ಲಾಸೆ ಇವಾಗ ಈ ಹೋರಿಗಳು.
ಹಾಂ
ಅವಾಗೆಲ್ಲ ಎಷ್ಟಣ್ಣ ಹೋರಿ ಐವತ್ತು ಸಾವಿರ ನಲ್ವತ್ತು ಸಾವಿರ ಕೊಟ್ಟಿದ್ರೆ ಒಳ್ಳೆ ಇಂಥ ಹೋರಿ ಬರೋವು ಅವಾಗ.
ಅಣ್ಣ ಅವಾಗ ಅಣ್ಣ ಇವಾಗ ರೇಟು ಅಣ್ಣ ಇದ್ದಕ್ಕಿದ್ದಂಗೆ ಜಾಸ್ತಿ ಆಗುತ್ತೆ. ಏನಕ್ಕೆ ಅಂತ ಅಣ್ಣ ಬೆಲೆ ಲಕ್ಷಾಂತರ ರೂಪಾಯಿ ದಾಟ್ಬಿಡ್ತು ಅಣ್ಣ. ಅಮ್ಮಿಗೆ ಹತ್ರ ನಂಗೆ.
ಹತ್ತದ ಹತ್ತದೆ.
ಹಾಂ
ಇವಾಗ ಇವು ಒಂದು ಲಕ್ಷದ ಎಪ್ಪತ್ತು ಸಾವಿರ ನಮಗೆ.
ಅಣ್ಣ ಅದೇ ಏನು ಕೇಳೋ ರೇಟ್ ಇದ್ದಕ್ಕಿದ್ದಂಗೆ ದಿಢೀರಂತ ಜಾಸ್ತಿ ಆಗೋಯ್ತಣ್ಣ.
ಈ ದನ ಕಟ್ಟೋರು ಕಮ್ಮಿ ಆಗೋದ್ರಲ್ಲ, ಕಟ್ಟೋರು ಕಮ್ಮಿ ಆಗೋದ್ರು ಹುಟ್ಟೋದು ಕಮ್ಮಿ ಆಗೋದು ಇವು.
ಅಣ್ಣ ಅಣ್ಣ
ಅವಾಗ ಒಂದು ಮನೆಗೆ ಇಪ್ಪತ್ತೈದು ದನ ಇರೋ ನಾಟಿ ಹಸುಗಳು, ಒಬ್ಬರ ಮನೆಲ್ಲ ಒಬ್ಬರ ಮನೇಲಿ ಹುಟ್ಟಿ ಬೆಳೆದು ನಿಂತಿರೋವು ಕೊಡೋರು ಅವಾಗ.
ಅಣ್ಣ ಅಣ್ಣ
ಇವಾಗ ಒಂದು ಕರ ಇವಾಗ ಇದು ನೋಡಿ ಇಲ್ಲಿಂದ ಅಲ್ಲಿ ಹೋಗಿ ಸೇರಿತ್ತು ನೋಡಿ.
ಆಂಧ್ರಾಗೆ.
ಹಾಂ, ಅಲ್ಲಿಂದ ಒಂದು ವರ್ಷದಿಂದ ಯಾರಿಗೂ ಗೊತ್ತಿಲ್ದಂಗೆ ಯಾರಿಗೂ ತೋರ್ಸ್ದಂಗೆ ಮಾಡಿಕೊಂಡಿದ್ದ ನಾವು.
ಅಣ್ಣ ಅಣ್ಣ ಇದ್ರದ್ದು ಯಾವ್ದು ತಿಳ್ಸ್ಕೊಬಿಡ್ರಿ ಅಣ್ಣ, ಪ್ಯೂರ್ hallikar ಅಂದರೆ ಹೆಂಗಿರ್ತೈತೆ ಎಲ್ಲ
ಪ್ಯೂರ್ ಹಳ್ಳಿ ಕಾರು ಅಂದರೆ ನೋಡಿ ಇದು ಬುಲ್ಡೆ ನಾಮ, ಆಮೇಲೆ ನೋಡಿ ಕೊಳ್ಳು, ಇದು ಭಾರಿ ಕೊಳ್ಳಿಕ್ಕೆ, ಹ್ಞೂ ಕೊಳ್ಳಿಕ್ಕೆ ಭಾರಿ ಕೊಳ್ಳು ಇದು ಇದು ಇದು.
ಅಣ್ಣ. ಅಣ್ಣ ಅಣ್ಣ ಹೆಂಗಿರ್ಬೇಕಣ್ಣ ಹಿಂಗಿರ್ಬೇಕಣ್ಣ. ಅಣ್ಣ ಅಣ್ಣ
ಆಮೇಲೆ ಈ ಭಾರಿ ಜಿ ಇನ್ನೂ ಬೆಳೀತದೆ.
ಅಣ್ಣ ಇನ್ನ ಇದು ಚಿಕ್ಕದು ಇನ್ನ ಇದು ಅಣ್ಣ.
ಒಂದು ಒಂದು ಹ್ಞೂ ಇನ್ನೂ ಚಿಕ್ಕದು ಇನ್ನೂ ಅಲ್ಲೇ ಆಗಿಲ್ಲ ನೋಡ್ರಿ. ಒಂದು ವಾರ ಮಟ್ಟು ಬೆಳಿ ಇನ್ನೂ ಅಲ್ಲಾಗಿಲ್ಲ.
ಎಷ್ಟೆಲ್ಲ ಅಣ್ಣ ಅದು? ಅಲ್ಲಾಗಿಲ್ವ ಅಣ್ಣ?
ಹ್ಞೂ ನೋಡಿ ನೋಡಿ ಬನ್ನಿ ನೀವೇ ನೋಡಿ ನೋಡಿ, ಇನ್ನೂ ಅಲ್ಲಾಗಿಲ್ಲ ನೋಡ್ರಿ.
ತೋರಿಸ್ತೀರಣ್ಣ ಒಂಚೂರು? ಅಣ್ಣ ಬರ್ರಿ ಅಣ್ಣ. ಅಲ್ಲಾಗಿಲ್ಲ
ಹಾಂ, ಇದು ಈ ಬೀದಿ ಅಗ್ಲಾದೆ.
ಅಣ್ಣ.
ಹಾಂ ನೋಡಿ ಇನ್ನೂ ಅಲ್ಲಿ ಕೆಡವಿಲ್ಲ ನೋಡಿ.
ಹಾಂ ಅಣ್ಣ.
ಇನ್ನೂ ಅಲ್ಲಿ ಕೆಡ್ಬೇಕು, ಇನ್ನೂ ಎರಡು ಮೂರು ತಿಂಗಳು ಬೇಕು.
ಅಣ್ಣ ನೀವೀಗ ತಿಂಡಿ ಏನೇನು ಸ್ಟಾರ್ಟ್ ಮಾಡ್ತೀರಣ್ಣ ಈಗ ಪಿಕಪ್ ಮಾಡೋಕ್ಕೆ?
ಇವಾಗ ಪಿಕಪ್ ಹಾಲು ಮಾಡಬೇಕು, ಹಾಲು ಕೊಡಬೇಕು, ಉಳ್ಳಿ ರವೆ ಚಕ್ಕೆ ಬೂಸ ಹ್ಞೂ ಇವೆಲ್ಲ ಕೊಡ್ಬೇಕು ಸರ್.
ಹಾಲು ಕೊಡು ಅಣ್ಣ, ಹಂಗೆ ತಿರ್ಕೊಡ್ರಿ ಅಣ್ಣ. ಹಾಂ ಅಣ್ಣ ಬೇಕಣ್ಣ ಇವಾಗ ಬೀಜ ಹೆಂಗದಣ್ಣ?
ಬೀಜ ಗಿಣ್ಣು ಬೀಜ ಏನು ಮಾತಾಡೋಂಗಿಲ್ಲ ಸರ್. ಈ ಸೌರನ್ ಬಣ್ಣ ಇದು ಬಿತ್ತನೆವರೆಗೆ.
ಅಣ್ಣ ರೂಪಾಯಿ ಬಣ್ಣ
ಹ್ಞೂ ಆಮೇಲೆ ಈ ಕಂಬಾವಲ ನೋಡಿ, ಇಲ್ಲೂ ಕಾಲು, ಹ್ಞೂ ಬಾಲನೂ ಅಷ್ಟೇ ನೋಡಿ.
ಅಣ್ಣ. ಹ್ಞೂ ಬಾದಾನು ಅಷ್ಟೇ ಅಣ್ಣ.
ಹ್ಞೂ ಹ್ಞೂ ಏಳು ಮಾಡಿಸ್ದಂಗದ ನಾವು ಊರಿಗೆ.
ಹಾವು ಹಾವಿದ್ದಂಗದೆ ಅಣ್ಣ.
ರೈತರ ಬಗ್ಗೆ ರೈತರದ್ದು ಇನ್ನೇನು ಹೇಳೋಣ ಸರ್, ರೈತರ ಕಷ್ಟನೇ ಇವಾಗ.
ಅಣ್ಣ ಅಣ್ಣ
ಇವೆಲ್ಲ ಸಾಕ್ಬೇಕಾದ್ರೆ ಭಾರಿ ಖರ್ಚು ಬರ್ತದೆ.
ಅಣ್ಣ
ಆಮೇಲೆ ಇವಾಗ ಸುಲಭನಾಗ ಕೊಡಲ್ಲ ನಮಗೆ ಜನ.
ಅಣ್ಣ
ತರ ತರೋದು ಬಿಡೋದು. ಈ ಬಿತ್ತನೆ ಓರಿಯರ್ಗಂತೂ ಈ ದನ ಮಡಗಿರೋರು ಭಾರಿ ತಲೆ ಕೆಡಿಸ್ತಾರೆ ಈಗ.
ಅಣ್ಣ
ಹಾಂ, ಅದರಿಂದ ಈಗ ತಲೆ ಕೆಡಿಸ್ಕೊಂಡು ಬಿತ್ತನೆ ಓರಿಯರು ಲೆಕ್ಕ ಇಲ್ದಂಗೆ ದುಡ್ಡು ಕೊಡ್ತಾ ಇರೋದು ಈಗ.
ಹಾಂ ಮಳೆ ಬಂದೇ ಬಿಡ್ತು ಅಣ್ಣ.
ಹಾಂ ಬರಲಿ, ಏಯ್ ಯಾವ ಉದ್ದೇಶಕ್ಕೆ ಬಿಡೋಕ್ಕಾಗಲ್ಲ ಈಗ.
ಇಲ್ಲೇ ಕಟ ಅಣ್ಣ.
ಆದ್ದರಿಂದ ಈಗ ಸಾಲ ಆಗಲಿ ಬೋಲ ಆಗಲಿ ಕಂಡವ್ರ ಮನೆಯಲ್ಲಿ ತರೋದು ಮಾಡಲೇಬೇಕು.
ಅಣ್ಣ ಅಣ್ಣ ನಿಮ್ಮ ಮನೆಯವ್ರು ಸಪೋರ್ಟ್ ಮಾಡ್ತಾರಣ್ಣ ನಿಮಗೆ ಚೆನ್ನಾಗಿ ಅಣ್ಣ?
ಚೆನ್ನಾಗಿ ಮಾಡ್ತಾರೆ, ಅವರೇ ಜಾಸ್ತಿ ನೋಡೋದು.
ಅಕ್ಕಾರು ಅವರೇನೋ ಮಾತಾಡ್ತಾರಣ್ಣ?
ಹ್ಞೂ ಅವ್ರು ಇವಾಗ ಇನ್ನೂ ಇವಾಗ ಹೊಸವ್ರಿ ಅವ್ರು ಹಿಡಿಯಲ್ಲ.
ಹೊಸರು ಹಿಡಿಯೋದು ಹಳೆ ತಡ ಅವರೇ ಹಿಡಿಯೋರಣ್ಣ.
ಹ್ಞೂ ಹಾಂ ಬೇಜಾರು ಹಿಡಿಯೋರು.
ಹಾಂ ಹಾಂ ಅಣ್ಣ.
ಇನ್ನೂ ಕುದುರ್ಬೇಕಿದು. ಹ್ಞೂ
ಅಣ್ಣ ಇದು ಅಣ್ಣ ಯಾವ ಅಡ್ರೆಸ್ ಅಡ್ರೆಸ್ ಕೇಳಿದ ಗುರು? ಅಡ್ರೆಸ್ ಕೇಳಿ ಅಣ್ಣ. ಅಡ್ರೆಸ್ ಹೇಳ್ಬಿಡ್ರಿ ಅಣ್ಣ, ಹೆಂಗಣ್ಣ ಇಲ್ಲಿ ಬರೋದು ಒಂದು ಸ್ವಲ್ಪ ಅಣ್ಣ.
ಏನಿಲ್ಲ, ದೊಡ್ಡಲ್ ಮರ ದೊಡ್ಡಲ್ ಮರ ಬಂದರೆ ದೊಡ್ಡಲ್ ಮರದಿಂದ ಒಂದು ಕಿಲೋಮೀಟ್ರ್ ಕಾಳೆಯಿನಪಳ್ಯ ನಮ್ಮೂರು.
ಅಣ್ಣ
ಅಲ್ಲಿ ಬಂದು ಕೇಳಿದ್ರೆ ಯಾರಾದರೂ ಹೇಳ್ತಾರೆ ಕಾಳೆಯಿನಪಳ್ಯ.
ಓಕೆ ಅಣ್ಣ.
ಹ್ಞೂ ನಮ್ಮ ನಂಬರು ಐತೆ, ಕೇಳಿದಾಗ ನಂಬರ್ ಕೊಟ್ಬಿಟ್ರೆ ಬರ್ತಾರೆ.
ಅಣ್ಣ ಓಕೆ ಅಣ್ಣ.
ಹ್ಞೂ
ಯಾ ಸ್ಟಾಪ್ ಅಣ್ಣ, ಸ್ಟಾಕು. ಅವ್ರ ನಂಬರ್ನ ಇದು ಅಡ್ರೆಸ್ ನಂಬರು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀವು ಯಾರನ್ನ ಹಳ್ಳಿಕಾರ್ ಹೋರಿಗಳು ಬಗ್ಗೆ ತಿಳ್ಕೊಬೇಕು, ಹಳ್ಳಿಕಾರ್ ಬಗ್ಗೆ ತಿಳ್ಕೊಬೇಕು ಅಂದರೆ ಬನ್ನಿ. ಇಂಥ ಹಳೆ ಅಂದರೆ ಹೋರಿ ಕಟ್ಟಿ ಹಿರಿಕರುಗಳ ಬಗ್ಗೆ ತಿಳ್ಕ ಹತ್ರ ಕೇಳಿ ನೀವು ತಿಳ್ಕೊಂಡ್ರೆ ನೀವು ತುಂಬ ಚೆನ್ನಾಗಿ ತಿಳ್ಕೊಬೋದು.
ಹ್ಞೂ.
ಯಾರೋ ವೀಡಿಯೋ ಮಾಡ್ತಾರೆ ಯಾರೋ ಹಾಕ್ತಾರೆ ಅಂದ್ಬಿಟ್ಟು ವೀಡಿಯೋಗಳು ಮಾಡೋದಲ್ಲ. ನಮ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ hallikar spirit, Ramanagara hallikar official. ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. Thank you, thank you for watching.